ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Varsha U K ಚಾನಲ್ಗೆ ಹೃತ್ಪೂರ್ವಕವಾದ ಸ್ವಾಗತ. ನೀವು ಅನ್ಕೋತಿರ್ಬೋದು ಇಷ್ಟು ದಿನ ಯಾಕೆ ವಿಡಿಯೋಸ್ ಬರ್ತಾ ಇಲ್ಲ ಅಂಥೇಳಿ. ನಮ್ಮದು ಡೆಲಿವರಿ ಆಗಿತ್ತು, ಸ್ಮಾಲ್ ಕಿಡ್ ಇರೋದ್ರಿಂದ ವಿಡಿಯೋಸ್ ಮಾಡೋಕೆ ನನಗೆ ಆಗ್ತಿರ್ಕಿಲ್ಲ. ಈಗ ನಂದು baby one and half year baby ಆಗೈತಿ. ಈಗ ನನಗೆ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಟೈಮ್ ಸಿಕ್ತು. ಅದಕ್ಕಾಗಿ ನಾವು ಬೇಬಿನಿಗೆ ಒಂದು ಸ್ವಲ್ಪ ದೊಡ್ಡದಾಗಿತ್ತು, ಆಮೇಲೆ ಎಲ್ಲರೂ ಸ್ವಲ್ಪ ತಿರ್ಗಾಡಕ್ಕೆ ಹೋಗ್ಬೇಕಂತ ಹೇಳಿ ಪ್ಲ್ಯಾನ್ ಮಾಡತ್ತಿದ್ವಿ. ಆಗ ನಮ್ಗೆ ಹೋಗ್ಬೇಕು ಎಲ್ಲ ಅನ್ ಅಂದ್ಕೊಂಡಾಗ ನಮ್ಗೆ ಚಿದೋರಿಗೆ ನೆನಪಾಗಿದ್ದು Honnavar. Honnavar ನೀವು ನೋಡಿರ್ಬೋದು, ಅಲ್ಲಿ ಬೋಟಿಂಗ್ ಅದು ವಿಡಿಯೋಸ್ ಎಲ್ಲ ಬರ್ತಿರ್ತಾವಲ್ಲ, ನಾವು ಅದನ್ನು ನೋಡಿಬಿಟ್ಟು ನಾವು ಹೋದ್ರೆ ಹೆಂಗಿರ್ತೈತೆ ಅಂತ ವಿಚಾರ ಮಾಡಿದ್ವಿ. ಸರಿ ಆಯಿತು, ಅಲ್ಲೇ ಹೋದ್ರಾಯ್ತು ಅಂಥೇಳಿ Honnavar ಗೆ ಹೋಗೋಕೆ ನಾವು ಪ್ಲ್ಯಾನ್ ಹಾಕಿದ್ವಿ. ಹಂಗೆ ನಾವು ಈಗ ಹೋಗ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ಏನಾಯ್ತು ಅಂದ್ರೆ ನಮ್ಗೆ ಟೈಮ್ ಭಾಳ ಆಯ್ತು. ಅಂದ್ರೆ ನಮ್ಮ ಊರಿಂದ ಹೋಗೋಕ್ಕೆ ಟೈಮ್ ಭಾಳ ಆಯಿತು. ಅದಕ್ಕೆ ನಾವು ನೈಟ್ ಎಲ್ಲಿ ಸ್ಟೋ stay ಮಾಡಿದ್ವಿ ಅಂದರೆ ಗೋಕರ್ಣದೊಳಗೆ stay ಮಾಡಿದ್ವಿ. ನೋಡ್ಬೋದು, ಇದು ಗೋಕರ್ಣದಲ್ಲಿರುವಂಥ ನಾವು stay ಮಾಡಿರುವಂಥ ರೂಮ್ಸ್ಗಳು ನೋಡಿ ಹೇಗಿವೆ ಅಂಥೇಳಿ. ಇಲ್ಲಿ ತುಂಬ ಚೆನ್ನಾಗಿತ್ತು. ನಾವು ಹೋದಾಗ ಫುಲ್ ರೇನ್ ಇತ್ತು. ಆಮೇಲೆ ನಾವು ಸ್ವಿಮ್ಮಿಂಗ್ ಪೂಲ್ ಇತ್ತಲ್ಲಿ. ನಾವು ಹುಡುಗರ ಸಂಬಂಧನ ಸ್ವಿಮ್ಮಿಂಗ್ ಪೂಲ್ ಇರುವಂಥದ್ದು ಒಂದು ಹೋಮ್ನ stay ಮಾಡೋಕೆ ತೊಗೊಂಡಿದ್ವಿ. ನೋಡ್ಬೋದು ನೀವು, ಚಿದು ಅವರು ಆಮೇಲೆ ಪ್ರೀತಮ್ ಪ್ರಣವಿ ಇವರಿಬ್ಬರು ನನ್ನ ದೊಡ್ಡ ಮಕ್ಕಳು. ಎಲ್ಲರೂ ಸ್ವಿಮ್ಮಿಂಗ್ ಪೂಲ್ ಒಳಗೆ ಎಂಜಾಯ್ ಮಾಡತ್ತಾರು. ಅದ್ರ ಜೊತೆಗೆ ಮೇಲೆ ಮಳೆನೂ ಬರ್ತಾ ಇತ್ತು, ನೋಡ್ಬೋದು ನೀವು. ಹಂಗೆ ನಾನು ಕೂಡ, ನನಗೆ ಸ್ವಿಮ್ಮಿಂಗ್ ಬರೋಂಗಿಲ್ಲ, ನಾನು ಕೂಡ ಟ್ರೈ ಮಾಡಿದ್ನ ಆಯ್ತಂಥೇಳಿ ನೋಡ್ಬೋದು. ನಾನು ಸ್ವಿಮ್ ಮಾಡ್ತಾಯಿದ್ದೀನಿ. ನಾ ಬೇಡ ಬೇಡ ಎಷ್ಟಂದ್ರೆ ಚಿದು ಅವರು ನನಗೆ ಫೋರ್ಸ್ ಮಾಡಿ ಕರ್ಕೊಂಡ್ರು ಬಾ ಸ್ವಿಮ್ ಮಾಡಿ ಬಾ ಏನಾಗೋಲ್ಲ ಅಂಥೇಳಿ. ನೋಡ್ಬೋದು ನಾನು ಸ್ವಿಮ್ ಮಾಡ್ತಾಯಿದ್ದೀನಿ. ಕ್ಲೈಮೇಟ್ ಮಾತ್ರ ಇಲ್ಲಿ ಸೂಪರಾಗಿತ್ತು ನಾವು ಹೋದಾಗ. ನಂದು ಡೆಲಿವರಿ ಆದಮೇಲೆ ನನಗೂ ಎಲ್ಲಿ ಹೋಗೋಕ್ಕಾಗಿರ್ಕಿಲ್ಲ, ಹಾಗೆ ಮಕ್ಕಳನ್ನು ಕೂಡ ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಿರ್ಕಿಲ್ಲ ನಮಗೆ. ಇದು ಒಂದು ಒಳ್ಳೆಯ ಟೈಮ್ ಇತ್ತು. ಹಂಗೆ ಅವ್ರಿಗೆ ಫ್ರೈಡೇ ಸಂಡೇ ಸ್ಯಾಟರ್ಡೇ ಮೂರು ದಿನ ಸೂಟಿ ಇತ್ತು. ಆಮೇಲೆ ಮಂಡೇ ಅಂತ ಫೋರ್ ಫೋರ್ ಡೇಸ್ ಸೂಟಿ ಸಿಕ್ಕಿತ್ತು ನಮಗೆ. ಮನೆ ಒಳಗೆ ಕೂತು ಏನು ಮಾಡೋದು ಅಂತ ಹೇಳಿ ನಾವು ಚಿದೂರು ಏನಂದರು, ಎಲ್ಲ ತಿರ್ಗಾಡ್ಕೊಂಬರೋಣ ಬಾ ಹುಡುಗರು ಮತ್ತು ನೀ ಹೋಗಿ ಭಾಳ ದಿನ ಆಯಿತು ಹೋಗ್ಬರೋಣ ಅಂತಂದರು. ಎಲ್ಲರೂ ಚೆನ್ನಾಗಿ ಇಲ್ಲಿ ಎಂಜಾಯ್ ಮಾಡಿದ್ವಿ. ಇಲ್ಲಿ ನೈಟ್ ಹೊತ್ತು ನೋಡ್ಬೋದು ನೀವು, ಈ ರೀತಿಯಾಗಿ ಲೈಟ್ಸ್ ಹಾಕಿ ಮ್ಯೂಸಿಕ್ ಹಾಕಿರ್ತಾರೆ, ಚು ತುಂಬ ಸೂಪರಾಗಿರ್ತದೆ ನೋಡ್ಬೋದು ನೀವು. ಅಲ್ಲಿಂದ ನಾವು ಡೈರೆಕ್ಟ್ ಬೆಳಿಗ್ಗೆ ಹೋಗಿದ್ದೆಲ್ಲಪ್ಪ ಅಂತಂದ್ರೆ Honnavar. Honnavar ಗೆ ಹೋಗಿ ನಾವು ಬೋಟ ಅಲ್ಲೇನು ಸೀನ್ರಿ ಇರ್ತಿತ್ತಲ್ಲ ನೋಡೋಕಂತ ಹೋಗಿದ್ವಿ ನಾವು. ಇದೇ ಥರ ನೋಡಿ ಇಲ್ಲೆಲ್ಲ ಬೋಟ್ಗಳು ಇರ್ತಾವೆ, ಈ ಥರ ಭಾಳಷ್ಟು ಬೋಟ್ ಇರ್ತಾವೆ. ಅದನ್ನು ನಾವು ಯಾವ್ದು ಚಾಯ್ಸ್ ಮಾಡ್ತೀವಿ ಅದ್ರ ಮೇಲೆ ಪ್ರೈಸ್ ಇರ್ತಾವೆ, ನಾವು ಯಾವ ಥರ ತೊಗೋತೇವೆ ಅಂಥೇಳಿ ನಮ್ಗೆ ಯಾವ್ದು ಅನುಕೂಲ ಆಕೈತೆ ಅದನ್ನ ನೋಡ್ಕೊಂಡು ನಾವು ಹೋಗ್ಬೋದು. ಮೇಲ್ಗಡೆ ಮಳೆ, ಆಮೇಲೆ ಈ ರೀತಿ ಮಳೆ ಬರುವಂಥ ವಾತಾವರಣ, ಫುಲ್ ಕೋಲ್ಡ್ ಇತ್ತು, ತುಂಬ ಸೂಪರಾಗಿತ್ತು ಅಂತ ಹೇಳ್ಬೋದು.
ನೋಡಿದ್ರಲ್ಲ ಯಾವ ರೀತಿಯಾಗಿದೆ ಅಂತ ಹೇಳಿ. ನಾವು ಹೋದಾಗ ತುಂಬ ಮಳೆ ಇತ್ತು.
ಈ ಥರ ಕ್ಲೈಮೇಟ್ ಇದ್ದಾಗ ಇಲ್ಲಿ ಹೋಗೋಕ್ಕೆ ತುಂಬ ಮಜಾ ಅಂತ ಹೇಳ್ಬೋದು. ಬಿಸಿಲಲ್ಲಿ ಹೋದಾಗ ಅಷ್ಟು ಮಜಾ ಸಿಗೋಲ್ಲ ಇಲ್ಲಿ. ಮಳೆಗಾಲದಲ್ಲಿ ಹೋಗ್ಬೇಕು, ಆ ಟೈಮ್ದಲ್ಲಿ ನೀರು ಕೂಡ ಏನಾಗಿರುತ್ತೆ ಅಂತ ತುಂಬ ತುಂಬಿಕೊಂಡಿರುತ್ತೆ, ನೋಡೋಕೆ ಮಾತ್ರ ಸೂಪರಾಗಿರುತ್ತೆ ಅಂತ ಹೇಳ್ಬೋದು. ನೋಡ್ರಿ ನನ್ನ ಮಗಳು ಪ್ರಣವಿ ಯಾವ ರೀತಿಯಾಗಿ ಮುಂದ್ಗಡೆ ನಿಂತು ಎಂಜಾಯ್ ಮಾಡತ್ತಾಳ ಅಂತೇಳಿ.
ಆಮೇಲೆ ನಾನು ನೋಡ್ರಿ ಈ ರೀತಿಯಾಗಿ ಒಂದು ವ್ಯೂ ತೊಗೊಂಡಿದ್ದೆ, ಅದು ಯಾವ ರೀತಿ ಸೂಪರಾಗಿ ಬಂದಿದೆ ಅಂತ ಹೇಳಿ. ಆ ಕಡೆ ಈ ಕಡೆ ಎಲ್ಲ ಕೊಕೊನಟ್ ಟ್ರೀ ಇರ್ತಾವಲ್ಲ, ಅವು ಎಷ್ಟು ಸೂಪರಾಗಿ ಕಾಣ್ತಿರ್ತಾವೆ ನೋಡ್ಬೋದು ನೀವು. ಇದನ್ನ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಎಲ್ಲಿ ಹೋಗಿದ್ದೀವಪ್ಪ ಅಂದರೆ ಮುರುಡೇಶ್ವರ. ಬರ್ತಾ ದಾರಿ ಒಳಗೆ ನಮ್ಗೆ ಮುರುಡೇಶ್ವರ ಕೂಡ ಹತ್ತೈತಿ, ಅದಕ್ಕೆ ಮುರುಡೇಶ್ವರ ನೋಡ್ಕೊಂಡು ಹೋದ್ರೆ ಆಯ್ತು ಅಂತ ಹೇಳಿ ಮುರುಡೇಶ್ವರಕ್ಕೆ ಹೋಗಿದ್ವಿ ನಾವು. ಇದು ನೋಡ್ಬೋದು ನೀವು ಶಿವನ ಸ್ಟ್ಯಾಚ್ಯೂ ಯಾವ ರೀತಿ ಐತೆ ಹೇಳಿ. ನೋಡಿಲ್ಲ ಫ್ರೆಂಡ್ಸ್, ಇದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ನಾವು ಸೀದಾ ಎಲ್ಲಿ ಹೋಗಿದ್ದು ಅಂದರೆ ಸೀದಾ ಮನೆಗೆ ಹೊಂಟ್ವಿ. ನೋಡ್ಬೋದು ನಮ್ಮ ಕಾರ್ ಗಾಡಿ ಮೇಲೆ ಸಹಿತ ಶಿವನ ಒಂದು ಇದನ್ನ.